ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಸೋಮವಾರದ ಪ್ರೋಮೋ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ, ಲೇ ಮೀನಾ, ನಿನ್ನೆ ಈ ಮನೆಯವರೆಲ್ಲ ಕೆಲಸದವ್ರ ಥರ ನೋಡ್ತಾ ಇದ್ದಾರೆ, ನೀನು ಬರೀ ಮನೆ ಕೆಲಸ ಮಾತ್ರ ಮಾಡ್ತಾ ಇದೀಯಾ ಅಂತ ಎಲ್ಲ ನಿನ್ನನ್ನು ಇಷ್ಟೊಂದು ತಾತ್ಸಾರ ಮಾಡ್ತಾ ಇದ್ದಾರೆ ಅಲ್ವಾ? ನಿನಗೆ ಬರೋ ಈ ಮನೆ ಕೆಲಸನೇ ಉಪಯೋಗಿಸ್ಕೊಂಡು ನೀನು ಕೂಡ ಒಂದು ಬಿಸ್ನೆಸ್ನ ಶುರು ಮಾಡ್ಬೋದು, ಅದಕ್ಕೆ ವ್ಯವಸ್ಥೆನ ನಾನು ಮಾಡ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಆಗ ಮೀನಾ ಏನ್ರಿ ಮಾಡ್ತೀರಾ ಅಂತ ಕೇಳಿದ್ರೆ, ಅದನ್ನೆಲ್ಲ ನಾಳೆ ನಿನಗೆ ತೋರಿಸ್ತೀನಿ, ನೀನು ಅದನ್ನು ನೋಡಿ ಆಮೇಲೆ ಹೇಳೋ ಅಂತೆ, ನೀನು ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಅಂತ ಹೇಳಿ ಸೂರ್ಯ ಹೇಳಿದಾಗ, ಅದೇನು ಮಾಡ್ತೀರಾ ಅಂತ ಹೇಳ್ರಿ, ಮಾಡಿದ್ಮೇಲೆ ಅದನ್ನು ಮಾಡೋದಕ್ಕಾಗುತ್ತಾ ಇಲ್ವಾ ಅಂತ ಕೇಳಿದ್ರೆ ಹೇಗೆ ಹೇಗೆ ಮಾಡೋದಕ್ಕಾಗುತ್ತೆ ಮೀನಾ ಕೇಳಿದ್ರೆ, ಆಗ ಸೂರ್ಯ ನಿನಗೆ ಬರುವಂಥ ಕೆಲಸನೇ ಕಣೆ ನಾನು ಹೇಳ್ತಾ ಇರೋದು, ನಿನ್ನ ಕೈಯಲ್ಲಿ ಖಂಡಿತವಾಗ್ಲೂ ಅದನ್ನು ಮಾಡೋಕ್ಕಾಗುತ್ತೆ, ಮಾಡೇ ಮಾಡ್ತೀಯಾ, ನೀನು ಕೂಡ ಈ ಮನೆಯವ್ರ ಸಾಲಲ್ಲಿ ದುಡಿಯೋ ಪಟ್ಟಿಯಲ್ಲಿ ಬಂದೇ ಬರ್ತೀಯಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ನಿನಗೂ ಕೂಡ ಈ ಮನೆಯಲ್ಲಿ ಮರ್ಯಾದೆ ಸಿಗಲೇಬೇಕು, ಆ ಮರ್ಯಾದೆನ ನಿನಗೆ ಕೊಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮೀನಾ ಸೂರ್ಯ ತನ್ನ ಬಗ್ಗೆ ಯೋಚನೆ ಮಾಡ್ತಾ ಇರೋದನ್ನ ನೆನೆಸ್ಕೊಂಡು ಖುಷಿಯಾಗಿರ್ತಾಳೆ. ಈ ಕಡೆ ಶ್ರುತಿ ರವಿ ಹತ್ರ, ಸುಮ್ಮನೆ ನೀನು ನನ್ನ ಇರಿಟೇಟ್ ಮಾಡಬೇಡ, ನಾನು ಮೀನಾ ಅವರನ್ನ ಅಕ್ಕನ ರೀತಿಯಲ್ಲಿ ನೋಡ್ತಾ ಇದ್ದೀನಿ, ಅವರು ಎಲ್ರಿಗೋಸ್ಕರ ಅಂತ ಎಲ್ಲ ಕೆಲಸನೂ ಮಾಡಿಕೊಟ್ರು ಕೂಡ ನೀವು ಯಾರು ತಾನೇ ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ ಹೇಳಿ? ಪಾಪ ಎಲ್ಲರೂ ಕೆಲಸ ಹೇಳೋರೇ ಆದ್ರು, ಜೊತೆಗೆ ಬೈಗೊಳ್ಳದ ಬಹುಮಾನ ಬೇರೆ ಕೊಡ್ತಾ ಇದ್ದೀರಾ, ಅದು ಅಲ್ಲದೆ ಅತ್ತೆ ಮೀನಾ ಅವ್ರನ್ನ ಎಷ್ಟು ಬೈತಾರೆ ಅಂತ ಗೊತ್ತಾ ನಿನ್ಗೆ ಅಂತ ಹೇಳಿ ಶ್ರುತಿ ರವಿಗೆ ಹೇಳ್ತಿದ್ರೆ, ಅಮ್ಮನ ಬಗ್ಗೆ ನಿನ್ಗೆ ಗೊತ್ತಿರುತ್ತೆ ತಾನೆ, ಅಮ್ಮನ ಅಮ್ಮ ಮೀನಾ ಅದಕ್ಕೆನ ಯಾವತ್ತೂ ಕೂಡ ಸೇರಲ್ಲ, ಹಾಗಂತ ನಾವು ಅಮ್ಮನ್ನ ಎದುರಾಕೊಳ್ಳೋದಕ್ಕೆ ಕೂಡ ಆಗೋದಿಲ್ಲ, ನೀನೀಗ ಸುಮ್ಮನೆ ಮಲ್ಕೋ, ನನಗೆ ಇರಿಟೇಟ್ ಮಾಡಬೇಡ, ನನಗೆ ತಲೆನೋವಿದೆ ಅಂತ ರವಿ ಹೇಳ್ತಾನೆ. ಶ್ರುತಿ, ಖಂಡಿತವಾಗ್ಲೂ ನಾನು ಮೀನಾ ಅವ್ರಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅವರು ಕೂಡ ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು, ಈ ಮನೆಗೆ ದುಡಿಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಶ್ರುತಿ ಹೇಳಿದ್ರೆ, ಶ್ರುತಿ ನೀನು ಸುಮ್ಮನೆ ಏನೋ ಮಾಡೋದಕ್ಕೆ ಹೋಗಿ ಇನ್ನೊಂದು ಮಾಡಬೇಡ, ನೀನು ಮಾಡೋ ಕೆಲಸದಿಂದ ಪಾಪ ಮೀನಾ ಅದಕ್ಕೆಗೆ ತುಂಬ ಹರ್ಟ್ ಆಗುತ್ತೆ ರವಿ ಹೇಳಿದಾಗ, ಮೀನಾ ಅವ್ರಿಗೆ ಹರ್ಟ್ ಆಗದೆ ಇರೋ ರೀತಿ ಒಂದು ಒಳ್ಳೆ ಕೆಲಸನ ಮಾಡ್ಕೊಡ್ತೀನಿ ನಾನು ಅಂತ ಶ್ರುತಿ ಹೇಳ್ತಾಳೆ. ಇನ್ನು ಈ ಕಡೆ ಸೂರ್ಯ ಮೀನಾಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ರಾತ್ರಿನೇ ಕುಸುಮ ಅವ್ರ ಮನೆಗೆ ಹೋಗಿ ಬಾಗಿಲು ಬಡಿತಾನೆ. ಆಗ ಕುಸುಮ, ಇಷ್ಟೊತ್ತಲ್ಲಿ ಯಾರು ನಮ್ಮ ಮನೆಗೆ ಬಂದಿರೋದು ಅಂತ ಹೇಳಿ ಗಾಬರಿಯಾಗಿ, ಏ ಕನಕ ಮಂಜು ಎದ್ದೊಳ್ರು, ನಮ್ಮ ಮನೆ ಬಾಗಿಲನ್ನ ಯಾರೋ ಬಡಿತಾ ಇದ್ದಾರೆ ಅಂತ ಹೇಳಿದ್ರೆ, ಇಷ್ಟೊತ್ತಲ್ಲಿ ಯಾರಮ್ಮ ಬಾಗಿಲು ಬಡಿತಾ ಇರೋದು ಅಂತ ಕನಕ ಕೇಳ್ತಾಳೆ. ಆಗ ಕುಸುಮ, ಆ ಬಡ್ಡಿ ಮಾದೇಶ ಏನಾದರೂ ಬಂದ್ಬಿಟ್ನಾ ಅಂತ ಹೇಳಿ ಕೇಳಿದ್ರೆ, ಅವನು ಜೈಲಲ್ಲಿದ್ದಾನಲ್ಲಮ್ಮ, ಅವನು ಹೇಗೆ ಇಲ್ಲಿಗೆ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತಾಳೆ. ಆಗ ಕುಸುಮ, ಅವನು ದುಡ್ಡಿರೋ ಮನುಷ್ಯ ಕಣೆ, ದುಡ್ಡು ಗಿಟ್ಟು ಏನಾದರೂ ಕೊಟ್ಟು ಆಚೆ ಬಂದಿರ್ಬೋದು, ಅದಕ್ಕೆ ನಾವು ಹುಷಾರಲ್ಲಿರೋದು ಒಳ್ಳೇದು, ನಿಮ್ಮ ಕೈಗೆ ಏನೇನು ಸಿಗುತ್ತೋ ಅದೆಲ್ಲ ತಗೊಳ್ಳಿ ಅಂತ ಹೇಳಿ ಕುಸುಮ ಅವ್ರು ಹೇಳಿದಾಗ, ಕನಕ ಮಂಜು ಕುಸುಮ ಎಲ್ಲರೂ ಕೂಡ ಕೂಡ ಪೊರ್ಕೆ ದೊಣ್ಣೆ ಅಂತ ಒಂದೊಂದು ಹಿಡ್ಕೊಂಡಿರ್ತಾರೆ. ಆಗ ಕುಸುಮ ಹೋಗಿ ಬಾಗಿಲು ತೆಗ್ದಿದ ತಕ್ಷಣನೇ ಸೂರ್ಯ ಒಳಗಡೆ ಬರ್ತಾ ಇರ್ತಾನೆ. ಇವರು ಏ ಅಂತ ಹೇಳಿ ಕೈ ಎತ್ತಿ ಗದ್ರಿದ ತಕ್ಷಣನೇ ಸೂರ್ಯ, ಏಯಪ್ಪ ಯಾವ ಮರಿದ್ರೆ ನನ್ನ ತಿಥಿನೇ ಮಾಡ್ಬಿಟ್ಟಿದ್ರಲ್ಲ ಅತ್ತೆ, ನೀವೇನ್ ಮಾಡ್ತಾ ಇದ್ದೀರಾ, ಯಾಕೆ ಕುಡಿಯೋದಕ್ಕೆ ಬರ್ತಾ ಇದ್ದೀರಾ ಅಂತ ಸೂರ್ಯ ಕೇಳಿದ್ರೆ, ಅದೇನಿಲ್ಲ ಅಳಿ ಅಂದ್ರೆ ಅಂತ ಹೇಳಿ ಬಡ್ಡಿ ಮಾದೇಶನ್ ವಿಷಯನ ಕುಸುಮ ಅವರು ಸೂರ್ಯನ ಮುಂದೆ ಹೇಳ್ತಾ ಇರ್ತಾರೆ. ಆಗ ಇಷ್ಟೊತ್ತಲ್ಲಿ ಏನ್ ಅಳಿ ಅಂದ್ರೆ ನೀವು ಇಲ್ಲಿಗೆ ಬಂದಿದ್ದು ಅಂತ ಹೇಳಿ ಕುಸುಮ ಕೇಳಿದಾಗ, ಆಗ ಸೂರ್ಯ ಏನಿಲ್ಲ ಅತ್ತೆ, ನಿಮ್ಮನ್ನೆಲ್ಲ ಮನೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತ ಹೇಳಿ ಹೇಳ್ತಾನೆ. ಇಷ್ಟೊತ್ತಲ್ಲಿ ನಿಮ್ಮನೆಗ ಯಾಕೆ ಅಳಿ ಅಂದ್ರೆ ಏನಾದ್ರೂ ಆಯ್ತಾ ಅಂತ ಕುಸುಮ ಅವ್ರು ಕೇಳಿದಾಗ, ಅದೆಲ್ಲ ಏನೇ ಇಲ್ಲ ಅತ್ತೆ, ನಿಮಗೆ ಖಂಡಿತವಾಗ್ಲೂ ಬೆಳಗ್ಗೆ ಏನು ಅಂತ ಗೊತ್ತಾಗುತ್ತೆ, ಈಗ ನೀವು ಸುಮ್ಮನೆ ಏನು ಮಾತಾಡದೆ ನನ್ನ ಜೊತೆ ಬನ್ನಿ ಅಂತ ಹೇಳಿ ಸೂರ್ಯ ಕುಸ್ ಕುಸುಮ ಅವ್ರನ್ನ ಕರ್ಕೊಂಡು ಹೋಗ್ತಾನೆ. ಎಲ್ಲರನ್ನೂ ಕರ್ಕೊಂಡು ಹೋಗಿ ಮೀನಾಗೆ ಅಂತ ಒಂದು ಹೂವಿನ ಅಂಗಡಿನ ಅವ್ರ ಕೈಯಲ್ಲೇ ಎಲ್ಲರನ್ನೂ ಸೇರಿ ರೆಡಿ ಮಾಡಿಸಿರ್ತಾನೆ.
ಆಗ ಮಾರನೇ ದಿನ ಸೂರ್ಯ ಬೆಳಗ್ಗೆ ಎದ್ದಿದ ತಕ್ಷಣನೇ ಮೀನಾ ಕಣ್ಮುಚ್ಕೊಂಡು ಬಂದು ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಆಗ ಮೀನಾ, ರೀ ಎಲ್ಲಿಗ್ರಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಹೇಳ್ರಿ ಅಂತ ಕೇಳಿದ್ರೆ, ಎಲ್ಲ ನಿನಗೆ ಗೊತ್ತಾಗುತ್ತೆ ಬಾ ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಸೂರ್ಯನ ಜೊತೆ ರಂಗನಾಥ್, ಶಾಂತಿ, ಶ್ರುತಿ, ರೋಹಿಣಿ, ಮನೋಜ್ ಎಲ್ಲರೂ ಕೂಡ ಬರ್ತಾರೆ. ಹಾಗೆ ಕುಸುಮ, ಕನಕ ಹಾಗೆ ಮಂಜು ಕೂಡ ಬಂದಿರ್ತಾರೆ. ಸೂರ್ಯ ತನ್ನ ಮನೆ ಮುಂದೆನೆ ಒಂದು ಬಂಡಿ ನಿಲ್ಸಿರ್ತಾನೆ. ಅಲ್ಲಿಗೆ ಮೀನನ್ನ ಕರ್ಕೊಂಡು ಬಂದು ಕಣ್ ಕಣ್ಣನ್ ತೆಗ್ದಾಗ, ಏನ್ರಿ ಇದು, ಇದನ್ನ ಯಾಕ್ರಿ ಇಲ್ಲಿ ತಂದಿದ್ದೀರಾ ಅಂತ ಹೇಳಿ ಸೂರ್ಯಗೆ ಮೀನಾ ಕೇಳ್ತಾಳೆ. ಅಷ್ಟರಲ್ಲೇ ಶಾಂತಿ, ಏನಿದು ಹೂವಿನ ಬಂಡಿನ ನಮ್ಮನೆ ಮುಂದೆ ತಂದು ನಿಲ್ಸಿದ್ಯಲ್ಲ ಯಾಕೆ ಅಂತ ಕೇಳಿದ್ರೆ, ಸಕ್ಕರೆ ಅದೆಲ್ಲ ನಿನಗೆ ಗೊತ್ತಾಗುತ್ತೆ, ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಶಾಂತಿ, ಓ ನಾನ್ ಸುಮ್ಮನೆ ಇರ್ಬೇಕಾ, ಈ ಹೂವಿನ ಬಂಡಿ ತಂದು ನಿಲ್ಸಿರೋದೇ ನಮ್ಮನೆ ಮುಂದೆ, ಅಪ್ಪ ನಮ್ಮನೇನ ಏನು ಹೂ ಮಾಡೋ ಸ್ಥಳ ಮಾಡ್ಬೇಕು ಅಂತ ಹೊರಟಿದ್ಯಾ ಅಂತ ಕೇಳಿದ್ರೆ, ಲೇ ಶಾಂತಿ ಎಲ್ಲದ್ರಲ್ಲೂ ತಪ್ಪು ಹುಡ್ಕ್ಬೇಡ ಕಣೆ, ಸೂರ್ಯ ಏನೋ ಒಂದನ್ನ ಮೀನಾಗೋಸ್ಕರ ಮಾಡಕ್ ಹೊರಟಿದ್ದಾನೆ, ಅವಳು ದುಡಿಯೋ ತರ ಆಗ್ತಾಳೆ, ಅದಕ್ಕೆ ನಿನ್ನ ಹೆಸರೇ ಇಟ್ಟಿದ್ದಾನಲ್ಲ ಬಿಡು ಅಂತ ಹೇಳಿ ರಂಗನಾಥ್ ಅವ್ರು ಹೇಳಿದ್ರೆ, ಆಗ ಶಾಂತಿ ಈ ಹೂ ಮಾರೋ ಅಂಗಡಿಗೆ ನನ್ನ ಹೆಸರು ಇಟ್ಟಿದ್ದೀರಾ ಅಂತ ಹೇಳಿ ಅದಕ್ಕೂ ಖ್ಯಾತೆ ತೆಗೆಯೋದಕ್ಕೆ ಅಂತ ನೋಡ್ತಾಳೆ. ಅಷ್ಟರಲ್ಲೇ ರಂಗನಾಥ್ ಅವರು ಅವಳನ್ನ ಬೈದು ಸುಮ್ಮನೆ ಇರಿಸ್ತಾರೆ. ನಂತರ ಈ ಹೂವಿನ ಅಂಗಡಿನ ನೀನೇ ರಿಬ್ಬನ್ನ ಕಟ್ ಮಾಡಿ ಓಪನಿಂಗ್ ಮಾಡು ಅಂತ ಹೇಳಿ ಸೂರ್ಯ ಹೇಳಿದ್ರೆ, ಬೇಡ ಬೇಡ ನಾನು ಓಪನ್ ಮಾಡಲ್ಲ, ಇದನ್ನ ಶ್ರುತಿನೇ ಓಪನ್ ಮಾಡಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಯಾಕೆ ಅಂತ ಕೇಳಿದ್ರೆ, ಶ್ರುತಿ ಅವರಿಂದ ತಾನೇ ನನಗೆ ಇಷ್ಟೆಲ್ಲ ಅವಕಾಶ ಸಿಕ್ಕಿದ್ದು, ಶ್ರುತಿ ಅವರು ನನ್ನ ಒಂದು ಅಕ್ಕನ ಸ್ಥಾನದಲ್ಲಿಟ್ಟು ದುಡ್ಡನ್ನು ಕೊಟ್ಟರು ನಾನು ಮಾಡೋ ಕೆಲಸಕ್ಕೆ, ಆದರೆ ನಾನೇ ಅದನ್ನ ತಪ್ಪಾಗಿ ತಿಳ್ಕೊಂಡೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ನಂತರ ಶ್ರುತಿಗೆ ನೀನ್ ಬಾ ಶ್ರುತಿ ರಿಬ್ಬನ್ನ ಕಟ್ ಮಾಡು ಅಂತ ಮೀನಾ ಹೇಳಿದ್ರೆ, ನಾನು ಯಾಕೆ ನೀವೇ ಕಟ್ ಮಾಡಿ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆಗ ಮೀನಾ ಇಲ್ಲ ನೀನೇ ಕಟ್ ಮಾಡಬೇಕು ಅಂತ ಹೇಳಿ ಶ್ರುತಿ ಕೈಯಿಂದ ರಿಬ್ಬನನ್ನ ಕಟ್ ಮಾಡಿಸಿ ಹೂವಿನ ಅಂಗಡಿನ ಓಪನ್ ಮಾಡಿಸ್ತಾರೆ. ಹಾಗೆ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ತಾರೆ. ಆದ್ರೆ ಶಾಂತಿ ಮತ್ತೆ ರೋಹಿಣಿ ಮಾತ್ರ ಹುಡ್ಕೋತಾ ಇರ್ತಾರೆ. ಈ ಕಡೆ ಮನೋಜ ಕೂಡ ಎಲ್ರಿಗೂ ಒಂದೊಂದು ಕೆಲಸ ಆಯ್ತು, ಆದ್ರೆ ನನಗೆ ಯಾವ ಕೆಲಸನೂ ಇಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ತಿರ್ತಾರೆ. ಇನ್ನೊಂದ್ ಕಡೆ ರಂಗನಾಥ್ ಬಂದು ಈ ಅಂಗಡಿಗೆ ಮೊದಲನೇ ಬೋಣಿ ನಾನೇ ಮಾಡ್ತೀನಿ, ನನ್ನ ಕೈಯಿಂದಾನೇ ಶುರುವಾಗ್ಲಿ, ತಗೊಳಮ್ಮ ನನ್ಗೆ ಹೂ ಕೊಡು ಅಂತ ದುಡ್ಡು ಕೊಡ್ತಾರೆ. ಸರಿ ಮಾವ ಅಂತ ಮೀನಾ ಹೇಳಿ ರಂಗನಾಥ್ ಹತ್ರ ದುಡ್ಡು ತಗೊಂಡು ಹೂವನ್ನ ಕೊಟ್ಟು ಆಶೀರ್ವಾದ ತಗೊಂಡು ಆ ದುಡ್ಡನ್ನ ಕಣ್ಗೊತ್ಕೋತಾಳೆ. ಈ ಕಡೆ ಶಾಂತಿ ಮತ್ತೆ ರೋಹಿಣಿ ಮಾತ್ರ ಇವಳು ಇಲ್ಲಿ ಹೂವಿನ ಅಂಗಡಿಲಿ ಬಂದು ಕೂತ್ಕೊಂಡ್ರೆ ಮನೆ ಕೆಲಸದ ಗತಿ ಏನಪ್ಪಾ, ಎಲ್ಲ ಕೆಲಸನೂ ನಮ್ಮ ಮೇಲೆ ಬಂದ್ಬಿಡುತ್ತಾ ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆಯ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.